Audio Jungle.
TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿ ಬಿಲ್ವಾ ಕೋ-ಆಪರೇಟಿವ್ ಸೊಸೈಟಿ ನಿ ಸಂಕೇಶ್ವರ್ ಸುಭಾಷ್ ರೋಡದಲ್ಲಿ ಭವ್ಯ ಉದ್ಘಾಟನೆಗೊಂಡಿತು. ದಿನಾಂಕ 30 ಏಪ್ರಿಲ್ 2025ರಂದು ಜನರ ಒಳಿತಿಗಾಗಿ ನಿಷ್ಠೆ ಮತ್ತು ಪಾರದರ್ಶಕತೆಯೊಂದಿಗೆ ಬಿಲ್ವಾ ಕೋಆಪರೇಟಿವ್ ಸೊಸೈಟಿ ಉದ್ಘಾಟನೆಗೊಂಡಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಪಂಚಮಶ್ರೀ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ. ಅದೇ ರೀತಿ ಪರಮಪೂಜ್ಯ ಸಚ್ಚಿದಾನಂದ ಅಭಿನವ ಶ್ರೀ ವಿದ್ಯಾ ನರಸಿಂಹ ಭಾರತಿ ಸ್ವಾಮೀಜಿ, ಶ್ರೀ ಶಂಕರಾಚಾರ್ಯ ಮಠ ಕರವೀರ್ ಸಂಕೇಶ್ವರ್. ಉದ್ಘಾಟಕರಾಗಿ ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಸನ್ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿ, ಅತಿಥಿಗಳು ಸನ್ಮಾನ್ಯ ಶ್ರೀ ಅಪ್ಪಾಸಾಹೇಬ್ ಶಿರ್ಕೋಳಿ, ಅಧ್ಯಕ್ಷರು ವೀರಶೈವ ಲಿಂಗಾಯತ್ ಸಮಾಜ, ರಾಜೇಂದ್ರ ಎಂ ಪಾಟೀಲ್, ಅಧ್ಯಕ್ಷರು ಸಂಗಮ್ ಶುಗರ್ಸ್, ಸುನೀಲ್ ಪರ್ವತರಾವ್, ಉಪಾಧ್ಯಕ್ಷರು ವೀರಶೈವ ಸಮಾಜ ಸಂಕೇಶ್ವರ್, ಗಜಾನನ್ ಕೊಳ್ಳಿ, ನಿರ್ದೇಶಕರು ಬಿಡಿಸಿಸಿ ಬ್ಯಾಂಕ್, ಶ್ರೀಕಾಂತ್ ಹತ್ನೂರೆ, ಮಾಜಿ ನಗರಾಧ್ಯಕ್ಷರು ಸಂಕೇಶ್ವರ್, ಅನೇಕ ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ವೀರಶೈವ ಧರ್ಮದ ಮೂಲ ಶಿವನಿಗೆ ಬೇಕಾದಂತಹದ್ದು ಬಿಲ್ವ ಮೂಲ. ಶಿವನ ಎಲ್ಲ ಈಗ ಹೆಂಗ ತುಳಸಿ, ವಿಷ್ಣುಗೆ ಹೆಂಗ ತುಳಸಿ ಪೂಜೆ ಮಾಡ್ತಿರಲ್ಲ, ಹಂಗಿದು ಶಿವನಿಗೆ ಮೂಲ ಬೇಕಾದ್ದು ಬಿಲ್ವ. ಅದಕ್ಕೆ ಅದು ಬಿಲ್ವ ಅಂತ ಇಟ್ಟಾರ ಅವರು. ಶಿವನ ಆರಾಧಕರು ಎಲ್ಲಿದ್ರು ಬಿಲ್ವಪತ್ರಿ ಬೇಕು ಅವ್ರಿಗೆ. ಅದಕ್ಕೆ ಬಿಲ್ವಪತ್ರಿ ಗಿಡ ಅದು ಎರಡೂ ಉಪಯೋಗ ಮಾಡ್ತಾರೆ. ತುಳಸಿ ಹೆಂಗ ಇದು ಐತಲ್ಲ, ಇದು ಆರೋಗ್ಯಕ್ಕೆ ಬೇಕಾಗುತ್ತಲ್ಲ, ಇದು ಹಂಗೆ ಆರೋಗ್ಯಕ್ಕೆ. ದಿವಸ ಇರ್ಬೇಕಾ ತುಳಸಿ ಬಿಲ್ಪತ್ರಿ ಎಲೆ ದಿವಸ 5 10 ತಿಂದ್ಕೊಂತ ಬರಲಿ, ಶುಗರ್ ಬರಲ್ಲ. ಅದ್ರಾಗ ಒಗರ್ ಇರ್ತದೆ, ಶುಗರ್ ಕಂಟ್ರೋಲ್ ಮಾಡೋ ತಾಕತ್ ಇರ್ತದೆ. ಆಮೇಲೆ ತುಳಸಿನೂ ಹಂಗೆ, ಅದನ್ನ ದಿವಸ ಎಲೆ ತಿಂದ್ಕೊಂತ ಬಂದ್ರೆ ಅದರಲ್ಲಿ ತಾಕತ್ ಹೆಚ್ಚು ಬರ್ತದೆ. ಇವೆಲ್ಲ ದೇವರು ಪೂಜೆಗೆ ಇಟ್ಟದ್ದು ಆಯುರ್ವೇದನೂ ಅದ ಅದ್ರಾಗ, ದೇವ್ರ ಪೂಜೆನೂ ಅದ ಅದ್ರಾಗ. ಇವೆಲ್ಲ ಇದಾವ. ನಾವು ಹಂಗೆ ಅವನು ಹೊಡೆದ, ಇವನು ಹೊಡೆದ, ಕೇಳಿದ್ರೆ ಯಾರಿಗೂ ಏನು ಗೊತ್ತಿಲ್ಲ. ಮತ್ತು ನಮ್ಮಂಥವ್ರನ್ನ ಯಾರೂ ಬಂದು ಕೇಳೋದಿಲ್ಲ, ಯಾಕಂದ್ರೆ ಅವರೇ ದೊಡ್ಡವ್ರ, ನಾವೇ ಸಣ್ಣವರಾಗಿರ್ತೀವಿ. ಹಿಂಗೆ ಹೊಂಟಂತ ಕಾಲೆಲ್ಲ ಹೊಂಟು ಹಿಂಗೆ ಏನೂ ಗೊತ್ತಿಲ್ಲ ಅಂದ್ರೆ ಬಂದು ಬಿಡ್ತೀವಿ ನಾವು. ಬಂದು ಏನಾರ ಹೇಳ್ಕೊಂತ ಹೋಗಿಬಿಡ್ತೀವಿ. ಹಿಂಗೆ ಹೋಗಿ ಎಲ್ಲ ಒಟ್ಟು ಮುಚ್ಚಿ ಹೋಗ್ತಾರೆ. ಇದಕ್ಕೂ ಇಟ್ಟಿದ್ರಲ್ಲ, ಕೇಲಿದವರು ಇಟ್ಟಿದ್ರು. ಬಿಲ್ವ ಇದು ಸಂಘ ಅಂತ ಇಟ್ಟಿದ್ರು, ಕೇಲಿ ನಡೀಲಿಲ್ಲ ಅಲ್ಲಿ. ಸೌದಿ ಅರೇಬಿಯಾದ ಸೌದಿಗೆ ಹೋದಾಗ ಅಲ್ಲಿ ಲಿಂಗಾಯತ ಅಂತ ಬಂತಲ್ಲ.
ವಿಶೇಷವಾಗಿ ಉಪಸ್ಥಿತಿ ಪುರಸಭೆ ಉಪನಗರಾಧ್ಯಕ್ಷರು ವಿವೇಕ್ ಕೊಳ್ಳಿ, ಸ್ಥಾಯಿ ಸಮಿತಿ ಅಧ್ಯಕ್ಷರು ಪ್ರಮೋದ್ ಹೊಸಮನಿ, ಪುರಸಭೆಯ ಸದಸ್ಯರು ಸಂಜಯ್ ಶಿರ್ಕುಳಿ, ನಂದು ಮುಡುಸಿ, ಚಿದಾನಂದ್ ಕರನ್ನವರ್, ಸಚಿನ್ ಭೂಪ್ಳೆ, ಪ್ರವೀಣ್ ನೇಸ್ರಿ, ಗಂಗಾರಾಮ್ ಭೂಸ್ಗೋಳ್, ದಿಲೀಪ್ ಹೊಸಮನಿ, ಮಹೇಶ್ ಶೆಟ್ಟಿಹೊಳಿ, ಮುಖಂಡರಾದ ಶಿವಾನಂದ್ ನೇಸ್ರಿ, ಶಂಕರರಾವ್ ಹೆಗಡೆ, ದೀಪಕ್ ಬಿಸೆ, ಸೋಮಶೇಖರ್ ಪಚ್ಚಂಡಿ, ಸಂಕೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮುಡ್ಸಿ, ಮುಕ್ತಾರ್ ನದಾಫ್, ಪ್ರಾಧ್ಯಾಪಕರು ವಾಲಿ ಸರ್, ಆನಂದ್ ಸಂಸುದ್ದಿ, ಬಸನಗೌಡ ಪಾಟೀಲ್, ಕೀರ್ತಿಕುಮಾರ್ ಸಂಘವಿ, ಅರುಣ್ ಮುಲ್ಲಾ, ಪ್ರದೀಪ್ ಮಾನ್ಗಾವಿ, ಸಂತೋಷ್ ನೇಸ್ರಿ, ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ಡಾಕ್ಟರ್ ಮಂದಾರ್ ಹವಳ್, ಅನೇಕ ಗಣ್ಯಮಾನ್ಯರು, ಸಂಕೇಶ್ವರದ ಅನೇಕ ನಾಗರಿಕರು ಇದ್ದರು. ಬಿಲ್ವ ಕೋ-ಆಪರೇಟಿವ್ ಸೊಸೈಟಿ ನಿ ಆಡಳಿತ ಮಂಡಳಿಯ ಸದಸ್ಯರು ಅಮೃತರಾಜ್ ಉರುಪ್ ರೋಹನ್ ಶಿವಾನಂದ್ ನೇಸ್ರಿ ಅಧ್ಯಕ್ಷರು, ಶಂಕರ್ ಅಶೋಕ್ ರಗಶೆಟ್ಟಿ ಉಪಾಧ್ಯಕ್ಷರು, ನಿರ್ದೇಶಕರಾದ ಗಣೇಶ್ ಚಂದ್ರಶೇಖರ್ ನಡಗಲ್ದಿ, ಸಂಜಯ್ ಸುರೇಶ್ ಜರಳಿ, ಸಂತೋಷ್ ರಾಜಶೇಖರ್ ಮಗ್ದುಮ್, ಸೋಮಶೇಖರ್ ಅಣ್ಣಪ್ಪ ಕೇಸ್ತಿ, ಸಂತೋಷ್ ಬಸವರಾಜ್ ಶಿರ್ಕೋಳಿ, ವಿನಾಯಕ್ ಚಂದ್ರಕಾಂತ್ ಅಮ್ಮನಿಗೆ, ಜಿತೇಂದ್ರ ಬಿರೋಬಾ ಭೋಪ್ಳೆ, ಶ್ರೀಮತಿ ಲಕ್ಷ್ಮೀ ಅನಿಲ್ ಸಂಸುದ್ದಿ, ಶ್ರೀಮತಿ ಡಾಕ್ಟರ್ ಸಮತಾ ಅಮೃತರಾಜ್ ನೇಸ್ರಿ, ರವೀಂದ್ರ ಶಂಕರ್ ರಿಜಕನವರ್, ರಂಗಪ್ಪ ಕಲ್ಲಪ್ಪ ನಾಯ್ಕ್ ಹಾಗೂ ಸಿಬ್ಬಂದಿ ವರ್ಗದವರು.